Nodi swamy navirodu heege.
Hi ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಹಾಗೆ ಹೋಗ್ತಾ ಮಾಲಿಗೆ ಹೋದ್ವಿ. ಕ್ರಿಸ್ಮಸ್ಸಿಂದು ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಮಕ್ಕಳಿಗೆಲ್ಲ ಅಲ್ಲಿ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇದ್ದರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ದೊಡ್ಡ ಕ್ರಿಸ್ಮಸ್ ಟ್ರೀ ಎಲ್ಲ ಮಾಡಿದರು ಮತ್ತು ಪೂರ್ತಿ ಮಾಲ್ ಡೆಕೋರೇಷನ್ ಮಾಡಿದರು ರೆಡ್ ಸ್ಟಾರ್ಸಿಂದ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಮಾಲೆಲ್ಲ ಸುತ್ತಾಡಿಕೊಂಡು ಹಾಂಟೆಡ್ ಹೌಸಿಗೆ ಹೋದ್ವಿ. ಅಂತ ಏನು ಇಷ್ಟ ಆಗಲಿಲ್ಲ, ಬರೀ ಕಿರ್ಚಾಡೋದು ಕೂಗಾಡೋದು ಹಾಕಿದ್ರು ಅಷ್ಟೇ.
ತೆಂಗಿನಕಾಯಿ ಚಿಪ್ಪು. ಅರ್ಧಕ್ಕರ್ಧ ಮುಗ್ದವೆ.
ಹಾಂಟೆಡ್ ಹೌಸಿಂದ ಮುಗಿಸ್ಕೊಂಡು ಸ್ವಪ್ನ ಬುಕ್ ಹೌಸಿಗೆ ಹೋದ್ವಿ. ಸ್ವಲ್ಪ ಪುಸ್ತಕಗಳು ತೊಗೋಬೇಕಾಗಿತ್ತು, ತುಂಬ ದಿನ ಆಗಿತ್ತು ಪುಸ್ತಕಗಳು ತೊಗೊಂಡಲೆ. ಹಾಗೆ ಅಕ್ಕಪಕ್ಕ ಶಾಪ್ಗಳೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಕ್ರಿಸ್ಮಸ್ಸಿಗೆ. ತುಂಬ ಕಲೆಕ್ಷನ್ ಇತ್ತು. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಕುವೆಂಪು ಅವ್ರದ್ದು, ಮತ್ತು ಇನ್ನೂ ತುಂಬ ಕವಿಗಳದ್ದು ಎಲ್ಲ ಪುಸ್ತಕಗಳಿತ್ತು. ಹಾಗೆ ನಾನು ಯಾವ್ದ್ಯಾವ್ದು ಪುಸ್ತಕ ತೊಗೊಂಡ್ಲಿ ಅಂತ ನೋಡ್ತಾ ಇದ್ದೆ. ತುಂಬ ಪುಸ್ತಕಗಳಿತ್ತು. ಯಾವ್ದು ತೊಗೊಂಡ್ಲಿ ಅಂತಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೆ. ಈ ಮಂತ್ರಮಾಂಗಲ್ಯ ತುಂಬ ಚೆನ್ನಾಗಿದೆ. ಕುವೆಂಪು ಅವ್ರ ಕಾನ್ಸೆಪ್ಟು ತುಂಬ ಈಗಿನ ಇದಕ್ಕೆ ತುಂಬ ಯೋಚನೆ ಮಾಡೋ ಅಂಥದ್ದು, ಒಳ್ಳೆ ಕಾನ್ಸೆಪ್ಟ್ ಅದು. ಹಾಗೆ ಪಾಕಕ್ರಾಂತಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಇದು ತುಂಬ ಒಳ್ಳೆ ಬುಕ್ಕೆ. ಮತ್ತು ಇನ್ನೊಂದೆರಡು ತೊಗೊಳೋಣ ಅಂತ ನೋಡ್ತಾ ಇದ್ದೆ. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಮಿಲೇನಿಯಂ ಸೀರೀಸು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ತಗೋಬೇಕು. ನಾನು ಒಂದು ಪುಸ್ತಕನೂ ಓದಿಲ್ಲ ಅದರೊಳಗೆ, ಅದಕ್ಕೆ ಈ ಹುಡುಕಾಟ ಅನ್ನೋ ಮಿಲೇನಿಯಂ ಫಸ್ಟ್ ಪುಸ್ತಕ ತೊಗೊಳೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಹದಿನಾರು ಬುಕ್ಸ್ಗಳಿದೆ ಈ ಸೀರೀಸಲ್ಲಿ. ನೋಡಿ, ಇದು ಪೆಸಿಫಿಕ್ ದೀಪಗಳು ಅಂತ ಅಂದು ಈ ಮಿಲೇನಿಯಂ ಸೀರೀಸಲ್ಲಿ ಮೂರನೇ ಬುಕ್ಕು. ಆದರೆ ನಾನಿನ್ನು ಫಸ್ಟ್ ಬುಕ್ಕೇ ಓದಿಲ್ಲ ಈ ಸೀರೀಸ್ನಲ್ಲಿ. ಫಸ್ಟ್ ಬುಕ್ ಓದೋಣ ಅಂತ ಅಂದು ಇದೊಂದು ಬುಕ್ ತೊಗೊಂಡೆ. ಹಾಗೆ ಒಂದು ಮೂರು ಬುಕ್ ಸೆಲೆಕ್ಟ್ ಮಾಡಿದ್ದೀನಿ. ಈಗ ನೋಡೋಣ ಇನ್ನೂ ಯಾವುದಾದ್ರೂ ಇಷ್ಟ ಆದರೆ ಅಂತ ಅಂದು ನೋಡ್ತಾ ಇದ್ದೆ. ಪೂರ್ಣಚಂದ್ರ ತೇಜಸ್ವಿ ಅವ್ರ ಸಾಹಿತ್ಯ ಮಾತ್ರ ಸೂಪರಾಗಿರುತ್ತೆ. ಆದಷ್ಟು ನಾನು ಪೂರ್ಣಚಂದ್ರ ತೇಜಸ್ವಿ ಅವರ ಎಲ್ಲ ಪುಸ್ತಕಗಳನ್ನ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದೊಂದೇ ಒಂದೊಂದೇ ತೊಗೊಂಡು ಓದೋಣ. ಎಲ್ಲ ಒಟ್ಟಿಗೆ ತೊಗೊಂಡು ಹೋದರೆ ಯಾವುದು ಓದೋದು ಯಾವುದು ಬಿಡೋದು ಅನ್ನಂಗೆ ಆಗ್ಬಿಡತ್ತೆ. ಹಾಗೆ ಅಲ್ಲಿ ಪಕ್ಕದಲ್ಲಿ ಕುವೆಂಪು ಅವ್ರ ಪುಸ್ತಕ ಇತ್ತು, ಮಲೆಗಳಲ್ಲಿ ಮದುಮಗಳು, ಕಾನೂರ ಹೆಗ್ಗಡತಿ, ಅದೆಲ್ಲ ನನ್ನ ಹತ್ರ ಇದೆ, ಓದಿದ್ದೀನಿ, ತುಂಬ ಸರಿ ಓದಿದ್ದೀನಿ ಆ ಎರಡು ಕಾದಂಬರಿಗಳು ಮಾತ್ರ. ಹಾಗೆ ಇಲ್ಲಿ ಕೆಳಗಡೆ ಪೋಸ್ಟರ್ ಇಟ್ಟಿದ್ರು ಕುವೆಂಪು ಅವ್ರದ್ದು. ಎಲ್ಲ ಕವಿಗಳ ಪೋಸ್ಟರ್ಗಳು ಇತ್ತು. ಹಾಗೆ ಎಲ್ಲ ಕವಿಗಳ ಪುಸ್ತಕಗಳು ಇಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ. ಶಿವರಾಮ್ ಕಾರಂತರದಾಗಿರ್ಬೋದು, you are ಅನಂತಮೂರ್ತಿದಾಗಿರ್ಬೋದು, ಕಾರ್ನಾಡ್ ಅವ್ರದ್ದಾಗಿರ್ಬೋದು. ಹಾಗೆ ಈ ಸಪ್ನಾ ಬುಕ್ ಹೌಸಲ್ಲಿ ಎಲ್ಲ ಕವಿಗಳದ್ದು ಪುಸ್ತಕಗಳು ನೋಡಿ ತುಂಬ ಖುಷಿಯಾಯಿತು. ನಮ್ಮ ಸುಧಾಮೂರ್ತಿ ಅವ್ರದ್ದು ಪುಸ್ತಕಗಳು ತುಂಬ ಚೆನ್ನಾಗಿದ್ದಾವೆ, ಅದನ್ನು ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂದ್ಕೊಂಡು ಸುಮ್ಮನಾದೆ.
ಇಲ್ಲಿಗೆ ಬಂದು ನಿಂತ್ಕೊಂಡ್ಬಿಟ್ರೆ ಈ ಬುಕ್ ಸೆಕ್ಷನಿಗೆ ಒಂದ್ರ ಮೇಲೊಂದು ಸುಮ್ಮನೆ ತೆಗೆದು ನೋಡ್ತಾ ಇರೋದೇ ಆಗೋಗುತ್ತೆ. ಅಷ್ಟು ಬುಕ್ಕುಗಳು, ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅನ್ನೋಂಗೆ ಆಗುತ್ತೆ. ನೋಡಿ, ಇದು you are Ananthamurthy ಅವ್ರದ್ದು ಸಂಸ್ಕಾರ. ಹಾಗೆ ಈ ಕಡೆ ಮುಂದಕ್ಕೆ ಬಂದರೆ ಬೇರೆ ಬೇರೆ ಕವಿಗಳದ್ದು ಪುಸ್ತಕಗಳಿದೆ. ಅದ್ರ ಮಧ್ಯೆ ಇವರು ರಾಜೇಶ್ವರಿ ತೇಜಸ್ವಿ ಅವ್ರದ್ದು ಪುಸ್ತಕ ಇದೆ, ಪೂರ್ಣಚಂದ್ರ ತೇಜಸ್ವಿ ಅವರ ವೈಫಿಂದು ನನ್ನ ತೇಜಸ್ವಿ. ಈ ನನ್ನ ತೇಜಸ್ವಿ ಪುಸ್ತಕನ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಸುಮ್ಮನಾದೆ. ಓದುಗರಿಗಂತೂ ಹಬ್ಬ, ಇಲ್ಲಿಗೆ ಬಂದರೆ ಯಾವ ಪುಸ್ತಕ ಬೇಕಾದರೂ ತೊಗೊಳ್ಬೋದು. ಆದರೆ ಡಿಸ್ಕೌಂಟ್ ಸಿಕ್ಕಿದ್ರೆ ಸ್ವಲ್ಪ ಹೆಚ್ಚಿಗೆ ಪುಸ್ತಕ ತೊಗೊಂಡು ಹೋಗ್ಬೋದು. ಇಲ್ಲಿ ಡಿಸ್ಕೌಂಟ್ ಏನೂ ಕೊಡಲ್ಲ, ಏನು ಎಮ್ ಆರ್ ಪಿ ಇರುತ್ತೋ ಅದನ್ನೇ ಕೊಡ್ತಾರೆ. ಸಾಧ್ಯವಾದಷ್ಟು ಓದೋದನ್ನು ಹೆಚ್ಚು ಮಾಡ್ಕೋಬೇಕು, ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಓದಬೇಕು. ನಾವು ಪುಸ್ತಕಗಳೊಂದಿಗೆ ಸ್ನೇಹ ಬೆಳೆಸಬೇಕು. ತುಂಬ ಖುಷಿಯಾಗತ್ತೆ, ಮನಸ್ಸಿಗೆ ಖುಷಿಯಾಗತ್ತೆ. ಪುಸ್ತಕಗಳು ಓದಿದ್ರೆ ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಸರಿ ಅಂತ ಅಲ್ಲಿಂದ ಹೊರಟ್ವಿ. ನಾನು ಈ ಮೂರು ಪುಸ್ತಕಗಳನ್ನ ತೊಗೊಂಡೆ. ಒಂದು ಪಾಕಕ್ರಾಂತಿ, ಇನ್ನೊಂದು ಮಿಲೇನಿಯಂ ಸೀರೀಸಲ್ಲಿ ಫಸ್ಟ್ ಬುಕ್ ತೊಗೊಂಡಿದ್ದೀನಿ ಹುಡುಕಾಟ, ಮತ್ತು ಕುವೆಂಪು ಅವ್ರದ್ದು ಮಂತ್ರಮಾಂಗಲ್ಯ ತೊಗೊಂಡಿದ್ದೀನಿ. ಇದು ಮೂರು ಓದಿ ಮುಗಿಸ್ಬಿಟ್ಟು ನೆಕ್ಸ್ಟ್ ಬರೋಣ. ಹಾಗೆ ಬಿಲ್ಲಿಂಗೆಲ್ಲ ಮಾಡಿಸ್ಕೊಂಡು ಕೆಳಗಡೆ ಬಂದ್ವಿ, ಕೆ ಎಫ್ ಸಿಗೆ ಬಂದ್ವಿ. ಈ ಕೆ ಎಫ್ ಸಿ ಚಿಕನ್ ಏನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ತಿಂದಿದ್ದು. ನಾನು ಹೆಚ್ಚು ಹೊರಗಡೆ ತಿನ್ನೋದಕ್ಕೋಗಲ್ಲ, ಇಮಿಡಿಯೇಟಾಗಿ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಆ ಕಾರಣಕ್ಕಾಗಿ. ಇಲ್ಲಿ ಕೆ ಎಫ್ ಸಿದು ಮುಗಿಸ್ಕೊಂಡು ನಾವು ಡೆಕೋತ್ಲೋನಿಗೆ ಹೋದ್ವಿ. ನೀವು ಅನ್ಕೋಬೋದು ಪ್ರತಿ ಬಾರಿ ನೀವು ಡೆಕೋತ್ಲೋನ್ ವೀಡಿಯೋ ಹಾಕ್ತೀರಾ ಅಂತ ಅಂದು. ಇಲ್ಲ, ಆಗಲ್ಲ. ಈ ಬಾರಿ ನನಗೆ ನನ್ನ ಶೂಸ್ ಹಾಳಾಗೋಗಿದೆ, ಹಾಗಾಗಿ ನಾನು ತೊಗೊಳೋದಕ್ಕೆ ಹೋಗ್ತಾ ಇದ್ದೀನಿ. ನಾನಿಲ್ಲೇ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ನಲ್ಲಿ ಸಿಗ್ತೀನಿ ನಿಮಗೆ. ಶುಭರಾತ್ರಿ, ಧನ್ಯವಾದಗಳು.